ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪರಿಶುದ್ಧ ಆತ್ಮನೇ ಕರುಣಿಸು ದೇವಾ, ಪಾಪದ ಬಲೆಯಿಂದ ಬಿಡಿಸಿರಿ ದೇವಾ. ನಿತ್ಯ ಸಹಾಯಕನೇ ರಕ್ಷಿಸು ದೇವಾ, ಸತ್ಯದ ಮಾರ್ಗದಿ ನಡೆಸಿರಿ ದೇವಾ. ಆತ್ಮರೇ ಬನ್ನಿರಿ, ಶಕ್ತಿಯ ಕರುಣಿಸಿ. ಆತ್ಮರೇ ಬನ್ನಿರಿ, ಶಕ್ತಿಯ ಕರುಣಿಸಿ. ಪಾಪವೇ ಜಗದಲ್ಲಿ ಮೆರೆದಾಡಿದೆ, ಶೋಧನೆ ಕ್ಷಣ ಕ್ಷಣವೂ ನನ್ನ ಕಾಡಿದೆ. ಪಾಪವೇ ಜಗದಲ್ಲಿ ಮೆರೆದಾಡಿದೆ, ಶೋಧನೆ ಕ್ಷಣ ಕ್ಷಣವೂ ನನ್ನ ಕಾಡಿದೆ. ಬಲಹೀನ ನಾನು ಸೋಲುತ್ತಿರುವೆ, ಬಲ ನೀಡಿ ನನ್ನನ್ನು ರಕ್ಷಿಸು ಪ್ರಭುವೆ. ಆತ್ಮರೇ ಬನ್ನಿರಿ, ಶಕ್ತಿಯ ಕರುಣಿಸಿ. ಆತ್ಮರೇ ಬನ್ನಿರಿ, ಶಕ್ತಿಯ ಕರುಣಿಸಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಮತ್ತಾಯನು ಬರೆದ ಶುಭ ಸಂದೇಶ 12ನೇ ಅಧ್ಯಾಯ ವಚನ 34. ಎಲೈ ವಿಷಸರ್ಪಗಳ ಪೀಳಿಗೆಯೇ, ವಿಷಸರ್ಪಗಳ ಪೀಳಿಗೆಯೇ, ಕೆಟ್ಟವರಾಗಿರುವ ನಿಮ್ಮ ಬಾಯಿಯಿಂದ ಒಳ್ಳೆಯ ಮಾತು ಬರಲು ಸಾಧ್ಯವೇ? ಕೆಟ್ಟವರಾಗಿರುವ ನಿಮ್ಮ ಬಾಯಿಯಿಂದ ಒಳ್ಳೆಯ ಮಾತು ಬರಲು ಸಾಧ್ಯವೇ? ಹೃದಯದಲ್ಲಿ ತುಂಬಿ ತುಳುಕುವುದನ್ನೇ ನಾಲಿಗೆ ನುಡಿಯುತ್ತದೆ. ಇವತ್ತು ವಿಷ ಸರ್ಪದ ಪೀಳಿಗೆ ಎಂದು ಪ್ರಭು ಯೇಸು ಆ ಒಂದು ಜನರನ್ನು ಉದ್ದೇಶಿಸಿ ಮಾತನಾಡುತ್ತಾರೆ. ದೇವರಲ್ಲಿ ವಿಶ್ವಾಸವಿಟ್ಟು ದೇವರನ್ನ ಯೇಸುವನ ಸ್ವಂತ ರಕ್ಷಕನನ್ನಾಗಿ ಸ್ವೀಕರಿಸಿ ಯೇಸುವಿನ ಸ್ವಾರೂಪ್ಯದಲ್ಲಿ ಜೀವಿಸಬೇಕಾದ ನಾವು ನಮ್ಮ ಹೃದಯದಲ್ಲಿ ಏನು ತುಂಬಿದೆಯೋ ಅದನ್ನೇ ಮಾತನಾಡುತ್ತೇವೆ. ಹೃದಯವೆಂಬ ಬೊಕ್ಕಸ ಒಳ್ಳೆಯವುಗಳಿಂದ ತುಂಬಿದೆ ಆದರೆ ಒಳ್ಳೆಯ ಮಾತುಗಳು ನಮ್ಮ ಮೂಲಕ ಹೊರಗಡೆ ಬರುತ್ತದೆ. ಹೃದಯವೆಂಬ ಬೊಕ್ಕಸ ಕೆಟ್ಟವುಗಳಿಂದ ತುಂಬಿದ್ದರೆ ಕೆಟ್ಟದ್ದೇ ನಮಗೆ ಹೊರಗಡೆ ಬರುತ್ತದೆ. ಅದಕ್ಕಿಂತ ಮಿಗಿಲಾಗಿ ಮುಂದಿನ ವಚನ ಹೇಳುತ್ತೆ, ಜನರು ತಾವು ಮಾತನಾಡುವ ಪ್ರತಿಯೊಂದು ಜೊಳ್ಳು ಮಾತಿಗೂ ತೀರ್ಪಿನ ದಿನ ಲೆಕ್ಕ ಕೊಡಬೇಕಾಗುತ್ತದೆ ಎಂಬುದು ನಿಮಗೆ ತಿಳಿದಿರಲಿ. ಇದು ನಮಗೆ ಅದ್ಭುತ, ಒಂದು ಭಯಂಕರವಾದ ವಿಷಯ.
ನಾವು ತಿಳ್ಕೊತೇವೆ, ಇವತ್ತು ಮಾತಾಡಿದ್ವಿ, ನಿನ್ನೆ ಮಾತಾಡಿದ್ವಿ, ಮೊನ್ನೆ ಮಾತನಾಡಿದ್ವಿ. ನಾವು ಮಾತನಾಡಿದ ಮಾತುಗಳನ್ನು ನಾವೇ ಸ್ವತಃ ಮರೆತು ಹೋಗುತ್ತೇವೆ. ಕಳೆದ ವಾರ ಏನು ಮಾತನಾಡಿದ್ದೇವೆಂದು ನಮಗೆ ನೆನಪಿರುತ್ತದ? ಯಾರ ಬಗ್ಗೆ ಮಾತನಾಡಿದ್ದೀವಿ, ಏನೆಲ್ಲ ಮಾತನಾಡಿದ್ದೀವಿ? ಅಸಂಬದ್ಧವಾದ ಮಾತುಗಳು, ಚಾಡಿ ಮಾತುಗಳು, ಕೆಟ್ಟ ಮಾತುಗಳು, ಹೊಲಸು ನುಡಿಗಳು, ಬರಡು ಮಾತುಗಳು. ನಾವು ಮರೆತು ಹೋಗಿರಬಹುದು, ಮಾತನಾಡಿದ ನಾನು ಮರೆತು ಹೋಗಿರಬಹುದು. ಆದರೆ ದೇವರ ವಾಕ್ಯ ಹೇಳುತ್ತೆ, ತೀರ್ಪಿನ ದಿನ ಆ ಮಾತು ಲೆಕ್ಕ ಕೊಡಲು ಮುಂದೆ ಬಂದು ನಿಲ್ಲುತ್ತದೆ. ಇದು ಪ್ರತಿಯೊಬ್ಬರು ನಮ್ಮನ್ನೇ ನಾವು ಎಚ್ಚರಿಸಿಕೊಳ್ಳಬೇಕಾದ ಸಮಯ. ನಮ್ಮ ಮಾತಿನ ಮೇಲೆ ಹಿಡಿತವಿರಲಿ, ನಮ್ಮ ಮಾತಿನಲ್ಲಿ ನಿಗಾ ಇರಲಿ. ವಾಚಾಳಿಗೆ ಪಾಪ ತಪ್ಪದ್ದು. ವಟವಟ ಅಂತ ಮಾತನಾಡುವಾಗ ನಾವು ಅದರಲ್ಲಿ ಅನೇಕ ಪಾಪಗಳು ಸೇರಿಕೊಳ್ಳುತ್ತವೆ ಎಂಬುದಾಗಿ. ಇವತ್ತು ನಮ್ಮ ಹೃದಯ ಒಳ್ಳೆಯವುಗಳಿಂದ ತುಂಬಿಸಲ್ಪಟ್ಟರೆ ಅದು ಒಳ್ಳೆಯ ಮಾತುಗಳನ್ನೇ ನುಡಿಯುತ್ತದೆ. ನಮ್ಮ ನಾಲಿಗೆ ಸಂತೈಸುವ ನಾಲಿಗೆ ಜೀವ ವೃಕ್ಷ. ಕಷ್ಟದಲ್ಲಿ, ನಷ್ಟದಲ್ಲಿ, ನೋವಿನಲ್ಲಿ, ರೋಗದಲ್ಲಿ ಅವರನ್ನು ಸಂತೈಸುವ ನಾಲಿಗೆ ಜೀವ ವೃಕ್ಷಕ್ಕೆ ಸಮಾನ. ಆದರೆ ದುಡುಕಿ ಮಾತನಾಡುವ ಮಾತು ಹರಿತವಾದ ಕತ್ತಿಗಿಂತ ಚೂಪಾದದ್ದು ಎಂಬುದಾಗಿ. ಇವತ್ತು ನಾಲಿಗೆಯನ್ನ ಕತ್ತಿಗೆ ಹೋಲಿಕೆ ಮಾಡಿ ಜ್ಞಾನೋಕ್ತಿಗಳ ಗ್ರಂಥದಲ್ಲಿ ನಾವು ನೋಡುತ್ತೇವೆ. ಕತ್ತಿ ದರೋಡೆಗಾರನ ಕೈಯಲ್ಲೂ ಕತ್ತಿ ಉಂಟು, ಆಸ್ಪತ್ರೆಯಲ್ಲಿ ಶುಶ್ರೂಷೆ ಮಾಡುವ ವೈದ್ಯರ ಕೈಯಲ್ಲಿಯೂ ಕತ್ತಿ ಉಂಟು. ದರೋಡೆಗಾರನ ಕತ್ತಿ ಎದುರುಗಡೆ ಇರುವ ಮನುಷ್ಯನನ್ನು ನಾಶ ಮಾಡುತ್ತದೆ, ಕೊಂದು ಹಾಕುತ್ತದೆ. ಆದರೆ ವೈದ್ಯರ ಕೈಯಲ್ಲಿರುವ ಕತ್ತಿ ಅವನಿಗೆ ಆಪರೇಷನ್ ಮಾಡಲು ಉಪಯೋಗ ಮಾಡಿದರು, ಅದು ಗಾಯ ಮಾಡಿದರು, ಆ ಗಾಯ ಅವನ ಆರೋಗ್ಯಕ್ಕಾಗಿ, ಅವನ ಉಜ್ಜೀವನಕ್ಕಾಗಿ, ಅವನ ಸ್ವಸ್ಥತೆಗಾಗಿ, ಅವನ ಜೀವನವನ್ನು ಕಟ್ಟಿ ಎಬ್ಬಿಸುವುದಕ್ಕಾಗಿ. ಒಂದೇ ಕತ್ತಿ ಯಾರ ಕೈಯಲ್ಲಿ ಉಪಯೋಗ ಮಾಡುತ್ತದೆ? ದರೋಡೆಗಾರನ ಕೈಯಲ್ಲಿಯೋ ವೈದ್ಯರ ಕೈಯಲ್ಲಿಯೋ? ಇವತ್ತು ನಮ್ಮ ನಾಲಿಗೆ ಕತ್ತಿಗಿಂತ ಹರಿತವಾದುದು. ಇದು ಸಂತೈಸುವ ನಾಲಿಗೆ ಜೀವ ವೃಕ್ಷವಾಗಿದೆಯೋ, ದುಡುಕಿ ಮಾತನಾಡಿ ಒಬ್ಬ ಮನುಷ್ಯನನ್ನು ಕೊಲ್ಲುವ ಹರಿತವಾದ ಕತ್ತಿಯಾಗಿದೆಯೋ? ಅದನ್ನು ನಾವು ಎಚ್ಚೆತ್ತುಕೊಳ್ಳೋಣ. ಅದಕ್ಕಿಂತ ಭಯಭಕ್ತಿ ಏನೆಂದರೆ, ತೀರ್ಪಿನ ದಿನ ಮನುಷ್ಯರು ಮಾತನಾಡುವ ಒಂದೊಂದು ಜೊಳ್ಳು ಮಾತಿಗೂ ಲೆಕ್ಕ ಕೊಡಬೇಕಾಗುತ್ತದೆ. ನಾವು ಮರೆತು ಹೋದರೂ ಆ ಮಾತುಗಳು ಸಾಯುವುದಿಲ್ಲ. ಮಾತಿನಲ್ಲಿ ಜೀವವಿದೆ, ಮಾತಿನಲ್ಲಿ ಉಸಿರಿದೆ. ಮಾತು ಜೀವಂತವಾಗಿ ಸಂಚರಿಸುತ್ತಾ ಇರುತ್ತದೆ. ಅದು ತೀರ್ಪಿನ ದಿನ ಬಂದು ಮಾತನಾಡುತ್ತದೆ. ಆದ ಕಾರಣ ನಮ್ಮ ಆಧ್ಯಾತ್ಮಿಕ ಜೀವನವನ್ನು, ನಮ್ಮ ನಡೆನುಡಿಯನ್ನು ಆದಷ್ಟು ತಿದ್ದುವಿಕೆಗೆ ಪವಿತ್ರಾತ್ಮರಿಗೆ ಒಪ್ಪಿಸಿಕೊಡೋಣ. ಓ ಪರಿಶುದ್ಧಾತ್ಮರೇ, ಸ್ವನಿಯಂತ್ರಣ, ಸೆಲ್ಫ್ ಕಂಟ್ರೋಲ್ಡ್ ಸ್ಪಿರಿಟ್ ಅಂತೀವಿ. ನಮ್ಮ ನಾಲಿಗೆಯನ್ನು ನಿಯಂತ್ರಿಸಲು, ನಮ್ಮ ನಾಲಿಗೆ ಮಾತನಾಡಬೇಕಾದರೆ ಹೃದಯ ಶುದ್ಧೀಕರಿಸಲ್ಪಡಬೇಕು. ಹೃದಯದಲ್ಲಿ ಒಳ್ಳೆಯವುಗಳಿಂದ ತುಂಬಿಸಲ್ಪಟ್ಟಾಗ ನಾಲಿಗೆ ಅಲ್ಲ ಮಾತನಾಡುವುದು, ನಾಲಿಗೆಗೆ ಸಪ್ಲೈ ಮಾಡೋದು ನಮ್ಮ ಮನಸ್ಸು ಮತ್ತು ಹೃದಯ. ಹೃದಯದಲ್ಲಿ ಏನು ಶೇಖರಣೆ ಮಾಡಿಟ್ಟುಕೊಂಡಿರ್ತೀವೋ ಅದು ಸರಬರಾಜು ಆಗಿ ನಾಲಿಗೆ ಮಾತನಾಡುತ್ತದೆ ಅಂತ. ಹೃದಯದಲ್ಲಿ ಒಳ್ಳೆಯವುಗಳಿಂದ ತುಂಬಿಸಲ್ಪಟ್ಟಿದ್ದೆ ಆದರೆ ಅವನು ಒಳ್ಳೆಯದನ್ನೇ ಹೊರಗಡೆ ತರುತ್ತಾನೆ. ಕರ್ತರಾದ ಯೇಸುವೇ, ಈ ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ನಮ್ಮೆಲ್ಲರನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಒಬ್ಬ ದೇವಸೇವಕರು ತನ್ನ ಮನೆಯ ಉಗ್ರಾಣವನ್ನು ಶುದ್ಧ ಮಾಡುವುದಕ್ಕೆ ಸಮಾನ. ಮನೆಯ ಸ್ಟೋರ್ ರೂಮಲ್ಲಿ ಹಳೆಯದೆಲ್ಲ ತೆಗೆದು ಬಿಸಾಡಿ ಅದನ್ನು ಶುದ್ಧ ಮಾಡಿ ಹೊಸತಾದವುಗಳನ್ನು ಹೇಗೆ ಶೇಖರಣೆ ಮಾಡುತ್ತೇವೋ, ನಮ್ಮ ಈ ಹೃದಯ ಎಂಬ ಉಗ್ರಾಣ, ಹೃದಯ ಎಂಬ ಬೊಕ್ಕಸ ನಮ್ಮ ಕಣ್ಣಿಗೆ ಕಣ್ಮರೆಯಾಗಿದೆ. ಆದರೆ ಹೃದಯವನ್ನು ನೋಡುವ ದೇವರು, ನಮ್ಮ ಅಂತರಿಂದ್ರಿಯಗಳನ್ನು, ಅಂತರಂಗದ ಆಲೋಚನೆಗಳನ್ನು ಬಲ್ಲಂತ ಪ್ರಭು ಯೇಸುವಿನ ಸನ್ನಿಧಾನದಲ್ಲಿ ನಮ್ಮ ಹೃದಯವನ್ನು ತೆರೆದಿಡೋಣ. ಯೇಸುವೇ, ನನ್ನ ಹೃದಯಕ್ಕೆ ಬನ್ನಿ, ನನ್ನ ಹೃದಯದಲ್ಲಿ ಬಿತ್ತನೆಯಾಗಿರುವ ಎಲ್ಲ ಕೆಟ್ಟವುಗಳಿಂದ ನನ್ನನ್ನು ಬಿಡುಗಡೆ ಮಾಡಿರಿ, ಅದನ್ನು ಶುದ್ಧೀಕರಿಸಿ ಒಳ್ಳೆಯವುಗಳಿಂದ ನನ್ನ ಹೃದಯವನ್ನು ತುಂಬಿಸಿ ನನ್ನ ನಾಲಿಗೆ ಸಂತೈಸುವ ಜೀವ ವೃಕ್ಷವಾಗಿ ಮಾರ್ಪಾಡಾಗುವಂತೆ, ನನ್ನ ನಾಲಿಗೆಯ ಮಾತುಗಳು ಆಶೀರ್ವದಿಸಲ್ಪಡುವಂತೆ. ಆ ಬೆಂಕಿಯ ಕೆಂಡವನ್ನು ತೆಗೆದುಕೊಂಡು ದೂತನು ಯೆಶಾಯನ ನಾಲಿಗೆಯ ಅಶುದ್ಧತೆಯನ್ನು ಶುದ್ಧೀಕರಿಸಿದ ರೀತಿಯಲ್ಲಿ ನಮ್ಮ ನಾಲಿಗೆಯ ಅಶುದ್ಧತೆ ನೀಗಿ ಹೋಗಲಿ, ಹೃದಯ ಶುದ್ಧೀಕರಿಸಲ್ಪಡಲಿ. ನೀನು ತುಚ್ಛವಾದುದನ್ನು ಬಿಟ್ಟು ನನಗೆ ಹಿಂದಿರುಗಿಕೊಂಡದ್ದೇ ಆದರೆ, ಪಾಪಕ್ಕೆ ವಿಮುಖನಾಗಿ ದೇವರಿಗೆ ಅಭಿಮುಖನಾದರೆ ನೀನು ದೇವರ ಬಾಯಿಯಾಗಿ ಮಾರ್ಪಡುವೆ ಅಂತ ಅಮೂಲ್ಯ ಸೇವೆಗೆ ದೇವರು ನಮ್ಮನ್ನು ಕರೆದಿರುವಾಗ ನಮ್ಮ ನಾಲಿಗೆಯನ್ನು ಪರಿಶುದ್ಧಾತ್ಮರೇ ನಿಯಂತ್ರಿಸಿ, ಶುದ್ಧೀಕರಿಸಿ, ನಮ್ಮ ಹೃದಯ ಪರಿಶುದ್ಧವಾದವುಗಳಿಂದ ತುಂಬಿದ್ದು ಪರಿಶುದ್ಧವಾದ ಮಾತುಗಳು ಹೊರಟು ಬರುವಂತೆ ಪವಿತ್ರಾತ್ಮರು ಮಾರ್ಗದರ್ಶಕರಾಗಿ ಆಳ್ವಿಕೆ ಮಾಡಿ ಅಭಿಷೇಕಿಸಲಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ, ಆಮೇನ್.